Sleep affirmative talks. ಮಕ್ಕಳು ಮಲ್ಕೊಂಡಿದ್ದಾಗ ಈ ಅಫರ್ಮೇಟಿವ್ ಟಾಕ್ಸ್ನ ಮಾಡೋದ್ರಿಂದ, ಮಕ್ಕಳ ಜೊತೆ ಮಕ್ಕಳು ಮಲ್ಕೊಂಡಿದ್ದಾಗ ಕೆಲವು ಮಾತಾಡೋದ್ರಿಂದ ನಾವು ಮಕ್ಕಳಲ್ಲಿ ಸಾಕಷ್ಟು ಚೇಂಜಸ್ನ ನಾವು ನೋಡ್ಬೋದು. ಯಾವಾಗ ಮಾತಾಡಬೇಕು, ಏನಪ್ಪ ಈ ಸ್ಲೀಪ್ ಅಫರ್ಮೇಟಿವ್ ಟಾಕ್ಸ್ ಅಂತಂದರೆ, ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಆ್ಯಂಡ್ ಯಾವ ಏಜಿನ ಮಕ್ಕಳುಗಳಿಗೆ ಈ ಸ್ಲೀಪ್ ಅಫರ್ಮೇಟಿವ್ ಟಾಕ್ಸ್ನ ಮಾತಾಡಬೇಕಾಗತ್ತೆ ಆ್ಯಂಡ್ ಎಷ್ಟು ಹೊತ್ತು ಮಾತಾಡಬೇಕು, ಏನೆಲ್ಲ ಟಿಪ್ಸ್ನ ಈ ಒಂದು ಸ್ಲೀಪ್ ಅಫರ್ಮೇಷನ್ ಒಂದು ಟಾಕ್ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಯಾವ ಯಾವ ಒಂದು ಟೈಮಲ್ಲೆಲ್ಲ ಮಾಡಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. So let's start the video. Hello everyone, welcome back to ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ನಾನು Veena Krishna, early childhood specialist, therapist and counsellor. ಇವತ್ತು ತುಂಬ highly requested video, sleep talk ಬಗ್ಗೆ ಮಾತಾಡಿ ಅಂತ. ಸೊ ಸ್ಲೀಪ್ ಟಾಕ್ ಅಂತಂದರೆ ಏನು ಅಂತ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ಸೊ ಸ್ಲೀಪ್ ಟಾಕ್ ಅಂತಂದರೆ ಮಕ್ಕಳು ಮಲ್ಕೊಂಡಿದ್ದಾಗ ಮಕ್ಕಳ ಸಬ್ಕಾನ್ಷಿಯಸ್ ಮೈಂಡ್ ಜೊತೆ ನಾವು ಮಾತಾಡೋದು. ಈ ಒಂದು ಸ್ಲೀಪ್ ಟಾಕ್ನ ಒಂದು ಸೈಂಟಿಫಿಕ್ ಇದರಲ್ಲಿ ಅಫರ್ಮೇಟಿವ್ ಸ್ಲೀಪ್ ಟಾಕ್ ಅಂತ ಕರೀತಾರೆ. ಸೊ ಈ ಅಫರ್ಮೇಟಿವ್ ಸ್ಲೀಪ್ ಟಾಕ್ ತುಂಬ ಒಂದು ಪಾಸಿಟಿವ್ ಆಗಿ ಮಕ್ಕಳ ಒಂದು ಬಿಹೇವಿಯರ್ಸ್ ಇರಬಹುದು ಅಥವಾ ಏನಾದರೂ ನಾವು ಮಕ್ಕಳಲ್ಲಿ ಚೇಂಜಸ್ ಮಾಡಬೇಕು ಅನ್ನೋದನ್ನು ಮಾತನಾಡುವಂತಹ ಮೂಲಕದಲ್ಲಿ ನಾವು ಇದನ್ನು ಚೇಂಜಸ್ ಮಾಡ್ಬೋದು. ಸೊ ಮೊದಲಿಗೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಸ್ಲೀಪ್ ಟಾಕ್ ಅನ್ನೋದು ಮಕ್ಕಳು ಮಲ್ಕೊಂಡಿದ್ದಾಗ, ಈ ಸ್ಲೀಪ್ ಟಾಕ್ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಮಕ್ಕಳು ಮಲ್ಕೊಂಡಿದ್ದಾಗ ನಾವು ಮಕ್ಕಳ ಜೊತೆ ಇದನ್ನು ನಾವು ಹೇಳ್ತಾ ಹೋಗ್ತೀವಿ, ನಮಗೆ ಏನಾಗಬೇಕು ಅಂತ. ವಿತ್ ಎಕ್ಸಾಂಪಲ್ಸ್ ನಾನು ಹೇಳ್ತೀನಿ, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಏನೆಲ್ಲ ರೂಲ್ಸ್ನ ನೀವು ಫಾಲೋ ಮಾಡಬೇಕು ಅಂತ. ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಮಕ್ಕಳು ಮಲ್ಕೊಂಡಿದ್ದಾಗ ನಾವು ಮಕ್ಕಳ ಸಬ್ಕಾನ್ಷಿಯಸ್ ಮೈಂಡ್ ಜೊತೆ ಮಾತಾಡ್ತೀವಿ. ನಮಗೆ ಏನಾಗಬೇಕು ಮಗು ಜೊತೆ, ಮಗು ಏನೋ ನೆಗೆಟಿವ್ ಬಿಹೇವಿಯರ್ ತೋರಿಸಿದೆ ಅಥವಾ ಏನಾದರೂ ಒಂದು ಚೇಂಜಸ್ ಆಗಬೇಕು ಅಥವಾ ಪಾಸಿಟಿವ್ ಆಗಿ ಮಗು ಒಂದು ಬಿಹೇವಿಯರ್ ಅಥವಾ ಏನೋ ಒಂದು ಸ್ಕಿಲ್ನ ಕಲಿಬೇಕು ಅಂತ ಅಂದಾಗ ನಾವು ಇದನ್ನು ಮಕ್ಕಳಿಗೆ ಹೇಳಬೇಕಾಗತ್ತೆ ಮಕ್ಕಳು ಮಲ್ಕೊಂಡಿದ್ದಾಗ. ಸೊ ಇದು ಅಫರ್ಮೇಟಿವ್ ಸ್ಲೀಪ್ ಟಾಕ್ ಅಂತ. ಸೊ ಇದು ಏನು ಅಂತ ಗೊತ್ತಾಯಿತು. ಸೊ ಯಾವಾಗ ಮಾಡಬೇಕು, this is very important, ಅರ್ಥ ಮಾಡ್ಕೊಳ್ಳಿ. ಸೊ ಇದನ್ನು ನಾವು ಮಕ್ಕಳು ಮಲ್ಕೊಂಡಿರ್ತಾರಲ್ಲ, ಇವಾಗ ಅರೌಂಡ್ ಮಕ್ಕಳು 10 ಗಂಟೆಗೆ ಮಲ್ಕೊಂಡಿದ್ದಾರೆ ಅಂತಂದರೆ after 1 hour of sleep ಅಂತಂದರೆ ಮಕ್ಕಳು 1 ಅವರ್ಗೆಲ್ಲ ಡೀಪ್ ಸ್ಲೀಪ್ಗೆ ಹೋಗ್ತಾರೆ. ಸೊ ಅವಾಗ್ಲೂ ಸಹ ನಾವು ಈ ಒಂದು ಸ್ಲೀಪ್ ಟಾಕ್ನ, ಅಫರ್ಮೇಟಿವ್ ಸ್ಲೀಪ್ ಟಾಕ್ನ ಮಾಡಬಹುದು. ಅಥವಾ ಮಕ್ಕಳು ಇನ್ನೇನು ಒಂದು 7 ಗಂಟೆಗೆ ಎದ್ದೊಳ್ತಾರೆ ಅಂತಂದಾಗ 1 ಅವರ್ ಬಿಫೋರ್ ಅವಾಗ್ಲೂ ಮಕ್ಕಳು ಡೀಪ್ ಸ್ಲೀಪಲ್ಲಿರ್ತಾರೆ. ಸೊ ಅವಾಗ್ಲೂ ಸಹ ನೀವು ಈ ಅಫರ್ಮೇಟಿವ್ ಸ್ಲೀಪ್ ಟಾಕ್ನ ಮಾಡಬಹುದು. ಸೊ ಈ ಎರಡು ಡ್ಯೂರೇಷನಲ್ಲಿ ಮಾಡಬಹುದು.
ಸೊ ಆ್ಯಂಡ್ ನಾವು ಸ್ಲೀಪ್ ಟಾಕ್ನ ಮಕ್ಕಳಿಗೆ ಮಾಡ್ತಿದ್ದೀವಿ ಅಂತಂದರೆ ಕೆಲವು ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕು. ಯಾವ ಟಿಪ್ ಅಂತಂದರೆ, ಮಕ್ಕಳಿಗೆ ಆಲ್ ಆಫ್ ಎ ಸಡನ್ ಹೋಗಿ ನಾವು ಮಾತಾಡಿದ ತಕ್ಷಣ ಅದು ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತಾ? ಹಾಗಲ್ಲ. ಸೊ ಮಗು ಮಲ್ಕೊಂಡಿದೆ ಅಂತ ಅಂದ್ಕೊಳ್ಳಿ. ಸೊ ಮಗು ಮಲ್ಕೊಂಡಿದ್ದಾಗ ಒಂದು ಜೆಂಟಲ್ ಟಚ್ ಮಾಡಿ, ದಟ್ ಮಗುಗೆ ಅವೇರ್ ಆಗಬೇಕು ದಟ್ ನೀವಲ್ಲಿ ಪಕ್ಕದಲ್ಲಿ ಇದ್ದೀರಾ ಅಂತ. ಸೊ ಆ ಟೈಮಲ್ಲಿ ನಮ್ಗೆ ಒಂದು ಸ್ವಲ್ಪ ಸದ್ದು ಅಥವಾ ಒಂದು ಸ್ವಲ್ಪ ಟಚ್ ಆದರೂ ಮಕ್ಕಳು ಎದ್ದೊಳ್ತಾರೆ. ನೀವು ಹೇಳಬೇಕಾಗತ್ತೆ, ಅಮ್ಮ ಪಕ್ಕದಲ್ಲೇ ಇದ್ದೀನಿ, ನೀವು ಆರಾಮಾಗಿ ನಿದ್ದೆ ಮಾಡಿ ಅಂತ. ನೀವು ಫಸ್ಟು ಈ ಒಂದು ಸೆಂಟೆನ್ಸ್ನ ಹೇಳಬೇಕಾಗತ್ತೆ. ಅದಾದಮೇಲೆ ನೀವು ನಿಮ್ಮ ಸ್ಲೀಪ್ ಟಾಕ್ನ ಶುರು ಮಾಡಬೇಕು. ಸೊ ಮಕ್ಕಳು ಮಲ್ಕೊಂಡಿದ್ದಂತಹ 1 ಅವರ್ ಆದಮೇಲೆ ಅಥವಾ ಇನ್ನೇನು ಎದೊಳ್ತಾರೆ ಅನ್ನುವಂತಹ 1 ಅವರ್ ಮುಂಚೆ ನೀವು ಈ ಸ್ಲೀಪ್ ಟಾಕ್ನ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ನೀವು ಒಂದು ಹೇಳಬೇಕಾಗತ್ತೆ ದಟ್ ಅಮ್ಮ ಅಥವಾ ಅಪ್ಪ, ನಾನು ಅಮ್ಮ ಇಲ್ಲೇ ಇದ್ದೀನಿ, ಆರಾಮಾಗಿ ನಿದ್ದೆ ಮಾಡಿ ಅಂತ ಮಕ್ಕಳಿಗೆ ಹೇಳಿದಾಗ ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಿರ್ತಾರೆ. ಸೊ ಅವಾಗ ನೀವು ಶುರು ಮಾಡಬೇಕು. ಎಷ್ಟು ಹೊತ್ತು ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಒಂದು ಟಾಪಿಕ್ ಆದಮೇಲೆ ನಾನು ಎಷ್ಟೊತ್ತು ಮಾತಾಡಬೇಕು ಅನ್ನೋದನ್ನು, ಅಂದರೆ ಸ್ಲೀಪ್ ಟಾಕ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನೀವು ಹೇಳ್ತೀರಾ ದಟ್ ಒಂದು ಜೆಂಟಲ್ ಟಚ್ ಕೊಡ್ತೀರಾ ಅಥವಾ ಒಂದು ತಲೆ ಹಿಂಗೆ ಸವರೋದು ಅಥವಾ ಕೈನ ಹೀಗೆ ಮಾಡೋದು. ಸೊ ಆ ರೀತಿ ಜೆಂಟಲ್ ಆಗಿ ಮಾಡಿ. ತುಂಬ ಹಾರ್ಶಾಗಿ ಮಾಡಿದ್ರೆ ಮಕ್ಕಳು ನಿದ್ದೆಯಿಂದ ಎದ್ಬಿಡ್ತಾರೆ. ಅವ್ರ ನಿದ್ದೆಯಿಂದ ಎದ್ದ ಮೇಲೆ ನೀವು ಇದನ್ನ ಮಾಡಿದ್ರೆ ಅದೇನು ಯೂಸ್ ಇಲ್ಲ. ಸೊ ಮಕ್ಕಳು ತುಂಬ ಚೆನ್ನಾಗಿ ಡೀಪ್ ಸ್ಲೀಪ್ ಮಾಡ್ತಿರ್ಬೇಕು. ಆವಾಗ ನೀವು ಈ ಒಂದು ಮಾತುಗಳನ್ನ ಮಕ್ಕಳಿಗೆ ಅಫರ್ಮೇಷನ್ ಹೇಳಬೇಕಾಗತ್ತೆ. ಈ affirmation it should not be too long, ಒಂದು ಅರ್ಧ ಗಂಟೆ 1 ಅವರ್ ಮಾಡುವಂತಹ ಅಫರ್ಮೇಷನ್ ಟಾಕ್ ಅಲ್ಲ. It should be very simple. Examples ಮುಖಾಂತರ ನಾನು ಹೇಳ್ತೀನಿ. ನಿಮ್ಮ ಮಗು ಬೇರೆ ಮಗುಗೆ ತುಂಬ ಹೊಡಿತಾ ಇರುತ್ತೆ ಅಥವಾ ತುಂಬ ಹರ್ಟ್ ಮಾಡ್ತಿರುತ್ತೆ ಅಥವಾ ಸೆಲ್ಫ್ ಹಾರ್ಮ್ ಮಾಡ್ಕೊಳ್ತಾ ಇರುತ್ತೆ ಅಥವಾ ತುಂಬ ಕ್ರ್ಯಾಂಕಿ ಆಗ್ತಿರುತ್ತೆ, ಬೇರೆ ಮಗುನ ನೋಡಿ ಯಾವಾಗಲೂ ಅಳೋದು, ಈ ರೀತಿ ಕ್ರ್ಯಾಂಕಿ ಬಿಹೇವಿಯರ್ಸ್ ಇರುತ್ತೆ. ಸೊ ಮೊದಲಿಗೆ ನೀವು ಸ್ಲೀಪ್ ಟಾಕ್ನ ಶುರು ಮಾಡೋದಕ್ಕಿಂತ ಮುಂಚೆ ಮಗುವಲ್ಲಿ ಯಾವುದು ಮಿಸ್ ಆಗ್ತಿದೆ ಅಥವಾ what is affecting, ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು, ಆ ಪ್ರಾಬ್ಲಮ್ಸ್ನ ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಾನು ಇವಾಗ ಎಕ್ಸಾಂಪಲ್ ಹೇಳ್ದಂಗೆ ಬೇರೆಯವ್ರನ್ನ ಹರ್ಟ್ ಮಾಡೋದು, ಬೇರೆಯವ್ರಿಗೆ ಹೊಡಿಯೋದು ಅಥವಾ ಸ್ಕೂಲಲ್ಲಿ ಜಾಸ್ತಿ ಕಂಪ್ಲೇಂಟ್ಸು ಇದೆಲ್ಲ ಬರ್ತಿದೆ ಅಂದಾಗ ಆ ಪ್ರಾಬ್ಲಮ್ಸ್ನ ನೀವು ಫಸ್ಟ್ ಅನಾಲಿಸಿಸ್ ಮಾಡ್ಕೊಳ್ಳಿ, ಯಾವ ಒಂದು ಪ್ರಾಬ್ಲಮ್ಸ್ ಮೇಲೆ ನೀವು ಸ್ಲೀಪ್ ಟಾಕ್ ಮಾಡ್ತೀರಾ ಅಂತ. ಸೊ ಫಸ್ಟು ನಿಮ್ಮ ಕೆಲಸ ಮುಗಿತಾ ನೀವು ಪ್ರಿಪೇರ್ ಆಗಿ ಏನು ಮಾತಾಡಬೇಕು ಅಂತ. ಒಂದು ಸಿಂಪಲ್ ಆಗಿ ಎಕ್ಸಾಂಪಲ್ ಮುಖಾಂತರನೇ ನಾನು ಹೇಳ್ತೀನಿ. ಮಗು ಹತ್ರ ಹೋಗಿ ಮಗು ಹೆಸರು ಹೇಳಿ. ಮಗು ಹೆಸರು ನೀವು ಪ್ರತಿ ಒಂದು ಸ್ಲೀಪ್ ಟಾಕ್ ಪ್ರತಿ ದಿನ ನೀವು ಏನು ಮಾಡ್ತೀರಾ ಸ್ಲೀಪ್ ಟಾಕಲ್ಲಿ ಮಗು ಹೆಸರು ಹೇಳಬೇಕಾಗತ್ತೆ. ಯಾಕಂತಂದರೆ ಇದು ಮಗುವಿನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ ನಾನು ಅದಿತಿದೆ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ಅದಿತಿ ತುಂಬ ಲವಬಲ್ ಚೈಲ್ಡ್. ಅದಿತಿನ ತುಂಬ ಎಲ್ಲರೂ ಇಷ್ಟಪಡ್ತಾರೆ. ಅದಿತಿನೂ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ಅಕಸ್ಮಾತ್ ಮಗು ಏನಾದರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿಲ್ಲ, ಬೇರೆಯವ್ರನ್ನ ನೋಡಿ ಕಲ್ತಿದೆ ಅಂತಂದಾಗ ಅದಿತಿ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ನಿಮ್ಮ ವಾಯ್ಸ್ ಎಷ್ಟು ಜೆಂಟಲ್ ಆ್ಯಂಡ್ ಸಾಫ್ಟ್ ಆಗಿರಬೇಕು ಅಂತಂದರೆ ಇದು ಇನ್ಸ್ಟ್ರಕ್ಷನ್ ಹೇಳ್ತಿರೋ ಥರ ಇರಬಾರ್ದು. ನಾಳೆಯಿಂದ ನೀನು ಚೆನ್ನಾಗಿ ಮಾತಾಡಬೇಕು ಎಲ್ಲರ ಹತ್ರ, ನಾಳೆಯಿಂದ ನೀನು ಯಾರಿಗೂ ಬೈಬಾರ್ದು, ಈ ರೀತಿ ಹೇಳಬಾರ್ದು. ಆಲ್ರೆಡಿ ಮಗು ಮಾಡ್ತಿದೆ ಅಂತ ಒಂದು ಅಫರ್ಮೇಷನ್ ಹೇಳೋ ರೀತಿ ಅಂತಂದರೆ ಮಗುಗೆ ಆಲ್ರೆಡಿ ಮೈಂಡಿಗೆ ಹೇಳ್ತಾ ಇದ್ರೆ that you are already doing this ಅಂತ. ಸೊ ನೀವೆಲ್ಲರ ಹತ್ರನೂ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತೀರಾ, ನೀವು ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಕಲೀತಾ ಇದ್ದೀರಾ, you are a very active child, very healthy, ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿದೆ ಮತ್ತು ನೀವು ಯಾರಿಗೂ ಹರ್ಟ್ ಮಾಡಲ್ಲ, ಏನೇ ಇದ್ರೂ ಅಮ್ಮ ಹತ್ರ ಬಂದು ಶೇರ್ ಮಾಡ್ಕೊಳ್ತೀರಾ, ಅಮ್ಮ ಡ್ಯಾಡ ತುಂಬ ಇಷ್ಟಪಡ್ತಾರೆ. ಮಗು ಏನಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ ಅಂತಂದಾಗ ನೀವು ಏನೇ ಇದ್ದರೂ ಅಮ್ಮ ಡ್ಯಾಡ ಅಂದರೆ ಅಪ್ಪ ಅಮ್ಮನ ಹತ್ರ ಬಂದು ಶೇರ್ ಮಾಡ್ಕೊಳ್ತೀರಾ. ನಾವಿಬ್ಬರು ನಿನ್ನನ್ನು ತುಂಬ ಇಷ್ಟಪಡ್ತೀವಿ, ನೀವು ನಮ್ಮನ್ನು ತುಂಬ ಇಷ್ಟಪಡ್ತೀರಾ ಅಂತ ನಮಗೆ ಗೊತ್ತಿದೆ, we love you so much, ನಾವು ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ, ನಾವು ನಿಮಗೆ ಅಂತಂದರೆ ಮಗುಗೆ ಅದಿತಿಗೆ ಡ್ಯಾಡ mamma is a very safe, ನೀವು ಏನೇ ಇದ್ರೂ ಅಮ್ಮ ಹತ್ರ ಡ್ಯಾಡ ಹತ್ರ ಬಂದು ಹೇಳ್ಕೊಬೋದು, ನೀವೇನೂ ಮುಚ್ಚಿಕೊಳ್ಳುವಂತಹ ಅವಶ್ಯಕತೆಯೇ ಇಲ್ಲ, ನೀವು ಬೋಲ್ಡಾಗಿ ಬಂದು ಹೇಳ್ಕೊಬೋದು. ಈ ರೀತಿ ಏನು ಒಂದು ಪ್ರಾಬ್ಲಮ್ಸ್ ನೀವು ಆಲ್ರೆಡಿ ಅನಾಲಿಸಿಸ್ ಮಾಡಿದ್ದೀರಾ ಅದನ್ನು ಮಗು ಮಲ್ಕೊಂಡಿದ್ದಾಗ ಹೇಳಬೇಕಾಗುತ್ತೆ. ಸೊ ಬಿಹೇವಿಯರ್ ಇಶ್ಯೂಸ್ ಅಂತಂದರೆ ನೀವು ಸ್ಕೂಲಲ್ಲಿ ಎಲ್ಲರ ಹತ್ರನೂ ತುಂಬ ಫ್ರೆಂಡ್ಲಿ ಆಗಿರ್ತೀರ, ಯಾರಿಗೂ ಒಡೆಯೋದಿಲ್ಲ, ನೀವು ತುಂಬ ಫ್ರೆಂಡ್ಲಿ ಚೈಲ್ಡ್, ಅರ್ಥ ಮಾಡ್ಕೊಳ್ತೀರಾ, ಏನೇ ಇದ್ದರೂ ಮ್ಯಾಮ್ ಹತ್ರ ಹೋಗಿ ನೀವು ಕನ್ವೆ ಮಾಡ್ತೀರಾ ಆ್ಯಂಡ್ ನಿಮ್ಮ ಬೋರ್ಡ್ ಮೇಲೆ ಇರೋದನ್ನೆಲ್ಲ ನೀವು ಕ್ಲೀನಾಗಿ ಬರ್ಕೊಂಡು ಬರ್ತೀರಾ, ಅಮ್ಮಗೆ ಅಪ್ಪಂಗೆ ತುಂಬ ಖುಷಿ ಆಗುತ್ತೆ ನೀವು ಬರ್ಕೊಂಡು ಬಂದಾಗ. ಈ ರೀತಿ ನೀವು ಅಫರ್ಮೇಷನ್ ಹೇಳ್ತಾ ಬರಬೇಕಾಗತ್ತೆ. ಜಸ್ಟ್ ನಾನು ಫ್ಯೂ ಎಕ್ಸಾಂಪಲ್ಸ್ನ ಹೇಳಿದ್ದೀನಿ, ಸೊ ಇದನ್ನು ನೀವು ಮಾಡಬಹುದು. ಎಷ್ಟು ಹೊತ್ತು ಮಾಡಬೇಕು? ಸೊ ನೀವು ಈ ಸ್ಲೀಪ್ ಅಫರ್ಮೇಷನ್ ಟಾಕ್ಸ್ನ ಒಂದು 5 ಮಿನಿಟ್ಸಿಂದ 10 ಮಿನಿಟ್ಸ್ ಒಳಗಡೆ ಮುಗಿಸ್ಬಿಡಿ. It should be very crisp and ತುಂಬ ಲಾಂಗಾಗಿ ಹೇಳಿದ್ರೆ ಸಬ್ಕಾನ್ಷಿಯಸ್ ಮೈಂಡ್ಗೂ ಓವರ್ ಫೀಡ್ ಆಗುತ್ತೆ. ಸೊ ಅಷ್ಟೊತ್ತು ಮಾಡೋಕ್ಕೆ ಹೋಗ್ಬೇಡಿ. ವೆರಿ ಸಿಂಪಲ್ ಆಗಿ, ವೆರಿ ಜೆನರಿಕ್ ಆಗಿ ನೀವೇನು ಹೇಳಬೇಕು ಅದನ್ನು ಹೇಳಿ. Very lovable child, very active child. ಮಗುಗೇನಾದರೂ ಫ್ರೀಕ್ವೆಂಟಾಗಿ immunity low ಆಗ್ತಿದೆ ಅಂತ you are a very healthy, ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿದೆ, you are a very healthy child. ಊಟ ಸರಿಯಾಗಿ ಮಾಡ್ತಿಲ್ವಾ ಮಗು, ನೀವು ತುಂಬ ಚೆನ್ನಾಗಿ ಊಟ ಮಾಡ್ತಿದ್ದೀರಾ, ಅಮ್ಮಂಗೆ ಅಮ್ಮ ಮಾಡಿದಂತಹ ಎಲ್ಲ ಡಿಶಸ್ಸು ನಿಮಗೆ ಇಷ್ಟ ಆಗ್ತಿದೆ, ನಿಮ್ಗೆ ಇಷ್ಟ ಇರುವಂತಹ ಡಿಶಸ್ನ ಅಮ್ಮನ ಹತ್ರ ಕೇಳಿ ಮಾಡಿಸ್ಕೊಂಡು ತಿಂತಾ ಇದ್ದೀರಾ. ಈ ರೀತಿ ಏನು ಪ್ರಾಬ್ಲಮ್ ಅನ್ನೋದನ್ನು ಫಸ್ಟು ಅನಾಲಿಸಿಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಮಗುಗೆ ಅದನ್ನು ಸ್ಲೀಪ್ ಟಾಕ್ ಮುಖಾಂತರ ನೀವು ಅದನ್ನು ಕನ್ವೆ ಮಾಡಿದ್ರೆ ಆಯಿತು. 5ರಿಂದ 10 ನಿಮಿಷಕ್ಕೆ ಸಾಕು, ಹೆಚ್ಚಿಗೆ ಏನು ಲೆಕ್ಚರ್ ಬೇಡ, ಏನು ಅಯ್ಯೋ ಎಲ್ಲ ಆಗ್ಬಿಡುತ್ತೆ ಅಂತ. ಎಷ್ಟು ದಿನ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ದಿನ ಈ ಒಂದು ಸ್ಲೀಪ್ ಟಾಕ್ನ ನೀವು ಮಾತಾಡಬೇಕು ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ದಿನ ಈ ಸ್ಲೀಪ್ ಟಾಕ್ನ ಮಕ್ಕಳಿಗೆ ಮಾತಾಡಬೇಕು ಅಂತಂದರೆ ನೀವು ಕಂಟಿನ್ಯೂಸ್ ಆಗಿ 7 ಡೇಸ್ ನೀವು ಮಾಡಲೇಬೇಕಾಗತ್ತೆ. 15 ಡೇಸ್ ಮಾಡಬಹುದು, 1 ತಿಂಗಳು ಮಾಡಬಹುದು. ಆ್ಯಂಡ್ ಹೋಗ್ತಾ ಹೋಗ್ತಾ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ದಟ್ ನೀವು ಹೇಳ್ತಿದ್ದಂತಹ ಒಂದು ಸ್ಲೀಪ್ ಟಾಕ್ ಏನಿದೆ ಅದು ಚೇಂಜಸ್ ಆಗಿರುತ್ತೆ. ಮುಂದಕ್ಕೆ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ, ಅದನ್ನು ಆ್ಯಡ್ ಮಾಡ್ಕೊಳ್ಬೋದು.
ಆಲ್ರೆಡಿ ಅಚೀವ್ ಆಗಿರೋದನ್ನು ನೀವು ಸ್ಟಾಪ್ ಮಾಡಿ ನೆಕ್ಸ್ಟು ಏನು ಬೇಕೋ ಅದನ್ನು ನೀವು ಹೇಳ್ಕೊಳ್ತಾ ಹೋಗ್ಬೋದು. ಆ್ಯಂಡ್ ಬ್ರೇಕ್ ಕೊಡೋಕ್ಕೆ ಹೋಗ್ಬೇಡಿ. ಒಂದಿನ ಹೇಳಿ ಒಂದಿನ ಹೇಳಿಲ್ಲ ಅಂತಂದರೆ ಮಗುಗೆ ಅದು ಮಗುವಿನ ಸಬ್ಕಾನ್ಷಿಯಸ್ ಮೈಂಡ್ಗೆ ಫೀಡ್ ಆಗಲ್ಲ. ಮಗು ಅದೇ ರೀತಿ ನಡ್ಕೊಳ್ಳೋದಕ್ಕೂ ಮಗುಗೆ ಕಷ್ಟ ಆಗುತ್ತೆ. ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕಾಗುತ್ತೆ. ಅಪ್ಪ ಒಂದಿನ ಮಾಡೋದು, ಅಮ್ಮ ಒಂದಿನ ಮಾಡೋದು, ಆ ರೀತಿ ಬೇಡ. ಯಾರಾದರೂ ಒಬ್ಬರು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನೀವು ಮಾಡಬಹುದು. ಈ ಸ್ಲೀಪ್ ಟಾಕ್ನ ಮಾಡ್ಬೋದು. ನಿಜವಾಗ್ಲೂ it works like magic, magic talk ಅಂತಲೇ ಹೇಳ್ಬೋದು. ಮಕ್ಕಳು ಮಲ್ಕೊಂಡಿದ್ದಾಗ ತುಂಬ ಚೆನ್ನಾಗಿ ಮಗುವಿನ ಸಬ್ಕಾನ್ಷಿಯಸ್ ಮೈಂಡ್ ಇದನ್ನು ಫೀಡ್ ಮಾಡ್ಕೊಳ್ಳುತ್ತೆ. ಇದು ರೆಪ್ಲಿಕಾ ಆಗಿ ಅಂತಂದರೆ ಇದರ ಒಂದು ರಿಸಲ್ಟ್ ಮಕ್ಕಳ ಬಿಹೇವಿಯರ್ಸಲ್ಲಿ, ಅವರ ನಡವಳಿಕೆಯಲ್ಲಿ ನೀವು ನೋಡಬಹುದು. ಸೊ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಆ್ಯಂಡ್ ಯಾರು ಮಾಡಬೇಕು ಆ್ಯಂಡ್ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಇದು ನನಗೆ ಅದಿತಿ ಹುಟ್ಟಿದಾಗ್ಲಿಂದನೇ ನಾನು ಇದನ್ನು ಸ್ಲೀಪ್ ಟಾಕ್ನ ಶುರು ಮಾಡಿದ್ದೀನಿ and still I am doing. ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗಿದೆ. ನನಗೆ ಏನೇನು ಆಗಬೇಕು ಅದನ್ನೆಲ್ಲನೂ ನಾನು ಅದಿತಿ ಸ್ಲೀಪ್ ಟಾಕಲ್ಲಿ ಮಾತಾಡ್ತೀನಿ. ಯಾವುದೇ ದಿನಕ್ಕೂ ನಾನು ಮಿಸ್ ಮಾಡೋದಿಲ್ಲ, because this is wonderful time. ನಾವು ಮಗು ಮಾಡ್ತಿಲ್ಲ ಅಂತಂದಾಗ ಫ್ರಸ್ಟ್ರೇಟ್ ಮಾಡ್ಕೊಳ್ಳೋದಕ್ಕಿಂತ ಮಗುವಿನ ಸಬ್ಕಾನ್ಷಿಯಸ್ ಮೈಂಡ್ಗೆ ಫೀಡ್ ಮಾಡಿದ್ರೆ ಮಕ್ಕಳು ಈ ಒಂದು ಸ್ಲೀಪ್ ಟಾಕ್ಗೆ, ಅಫರ್ಮೇಷನ್ಗೆ, ನಾವೇನೇ ಹೇಳ್ತೀವಿ ಆ ಅಫರ್ಮೇಷನ್ಸ್ಗೆ ಮಕ್ಕಳು ಸಬ್ಕಾನ್ಷಿಯಸ್ ಮೈಂಡ್, ಮಗುವಿನ ಬ್ರೈನ್ ಅದನ್ನು ಕೆಲಸ ಮಾಡ್ತಾ ಹೋಗುತ್ತೆ. So this is really works like a magic and wonders, it does wonders. So ನೀವು ಟ್ರೈ ಮಾಡಿ. ಎಷ್ಟು ಏಜ್ವರೆಗೂ ಮಾಡಬೇಕು ಅಂತ ಹೇಳಲೇಬೇಕಲ್ವ? ಅದನ್ನು ಮರೆತರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತೀರಾ, ನಿಮಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಇದು ರಿಸರ್ಚ್ ಪ್ರಕಾರ ಒಂದು 10 ವರ್ಷದವರೆಗೂ ತುಂಬ ಚೆನ್ನಾಗಿ magic ರೀತಿಯಲ್ಲಿ ವರ್ಕ್ ಆಗುತ್ತೆ ಸಬ್ಕಾನ್ಷಿಯಸ್ ಮೈಂಡ್ ಜೊತೆ ನಾವು ಮಾತಾಡೋದು. ಸೊ 10 ವರ್ಷದವರೆಗೂ ನೀವು ಮಾತಾಡ್ಬೋದು. ನಂಗೆ ಗೊತ್ತಾಗುತ್ತೆ, ಇವಾಗ ಒಂದು 11 ವರ್ಷ ಅಥವಾ 12 ವರ್ಷದ ಪೇರೆಂಟ್ಗಳು ಮೆಸೇಜ್ ಮಾಡ್ತಾರೆ ದಟ್ ಓ ನಾವು ಮಿಸ್ ಮಾಡಿದ್ವಿ ಅಂತ. ಸೊ ಟ್ರೈ ಮಾಡಿ, ಯಾಕಂತಂದರೆ ಅಫರ್ಮೇಷನ್ಸು, ಮ್ಯಾನಿಫೆಸ್ಟೇಷನ್ ನಿಜವಾಗ್ಲೂ ನಮ್ಮ ಲೈಫಲ್ಲಿ ಒಂದು ಒಳ್ಳೆ ರೀತಿಯಾಗಿ ವರ್ಕ್ ಆಗುತ್ತೆ. ಸೊ ನೀವು ಟ್ರೈ ಮಾಡೋಕ್ಕಾಗಲ್ವಾ, ಮಾಡಲೇಬಾರ್ದ ಅಂತಂದರೆ ಆ ರೀತಿಯೆಲ್ಲ ಏನೂ ಇಲ್ಲ. You can definitely give a try. ಪಾಸಿಟಿವಿಂದ ನೀವು ಟ್ರೈ ಮಾಡಿದ್ರೆ ಅದು ಪಾಸಿಟಿವ್ ರಿಸಲ್ಟೇ ಬರುತ್ತೆ, because our mentality is very important. ನಾವೇನು ಯೋಚನೆ ಮಾಡ್ತೀವಿ ಅದೇ ಆಗುತ್ತೆ. ಸೊ ನೀವು ನಿಮ್ಮ ಮಕ್ಕಳ ಜೊತೆ ಸ್ಲೀಪ್ ಟಾಕ್ ಮಾಡಿ. ಮೊದಲಿಗೆ ಪ್ರಾಬ್ಲಮ್ಸ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನು ಹೇಗೆ ಮಗು ಜೊತೆ ಕನ್ವೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ. It should not be too long, like essay or ಒಂದು ಭಾಷಣ ಥರ, ಸ್ಪೀಚ್ ಥರ ಬೇಡ. Very simple, very crisp. You're a healthy child, you're a very calm child. ನೀನು ಎಲ್ಲರನ್ನೂ ತುಂಬ ಇಷ್ಟಪಡ್ತೀರಾ, ನಿನ್ನನ್ನು ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಈ ರೀತಿಯಾದ ಪಾಸಿಟಿವ್ ಅಫರ್ಮೇಷನ್ಸ್ ಮಕ್ಕಳಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ. ನಾನು ಇದನ್ನು ಟ್ರೈ ಮಾಡಿ ನನಗೆ ಹೆಲ್ಪ್ ಆಗಿದೆ, ಹೆಲ್ಪ್ ಆಗ್ತಿದೆ. I am going to continue this because it has wonders, it has made so many wonders in Aditi's ಒಂದು ಅವರ ನಡವಳಿಕೆಯಲ್ಲಿರ್ಬೋದು, ಅವರ ಕೋಆಪ್ರೇಟಿವ್ನೆಸ್ ಇರ್ಬೋದು.
Whatever I am today is because of Aditi ಅಂತಲೇ ನಾನು ಹೇಳ್ತೀನಿ. I completely give that particular credit to Aditi. ಯಾಕಂತಂದರೆ ಅದಿತಿ ಅಷ್ಟು ಕೋಆಪ್ರೇಟಿವ್ ಇರೋದ್ರಿಂದನೇ ನನಗೆ ಸಾಕಷ್ಟು ಕೆಲಸಗಳು ವಿತ್ is, with ಆರಾಮ್ ನನಗೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಅವರ ನಿದ್ದೆ ಇರ್ಬೋದು, ಅವರ ಊಟ ಇರಬಹುದು, ಎಲ್ಲನೂ ನಾನು ಈ ಒಂದು ಸ್ಲೀಪ್ ಅಫರ್ಮೇಷನ್ ಟಾಕ್ಸಲ್ಲಿ ಇನ್ಕ್ಲೂಡ್ ಮಾಡಿರ್ತೀನಿ. ಎಕ್ಸಾಂಪಲ್, ಈಗ ಯಾವಾಗೋ ಒಂದಿನ ಕ್ರ್ಯಾಂಕಿ ಆಗಿದ್ರೆ "Aditi is a very cooperative child, very cooperative child" ಅಂತ ಹೇಳಿದಾಗ ಹೇಳಿದಾಗ, ಸೊ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೇ ಫೀಡ್ ಮಾಡಿ ಅವರ ಬಿಹೇವಿಯರ್ಸ್ ಅದೇ ರೀತಿ ಕೋಆಪ್ರೇಟಿವ್ ಆಗಿರ್ತಾರೆ, ಕಾಮ್ ಆಗಿರ್ತಾರೆ. ಸೊ ಈ ರೀತಿ ನಾನು ಟ್ರೈ ಮಾಡಿದ್ದೀನಿ. ನನಗೆ ಗೊತ್ತು ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಆಗಿದೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಿ. ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because ನಿಮ್ಮ ಸಬ್ಸ್ಕ್ರಿಪ್ಷನ್ ಆ್ಯಂಡ್ ನಿಮ್ಮ ಒಂದು ಲೈಕ್ ಸಾಕಷ್ಟು ಬೇರೆ ಅಮ್ಮಂದಿರಿಗೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ I am requesting all. ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I am always available for all of you. Bye.